Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಇವತ್ತು ಚನ್ನಗಿರಿ ತಾಲೂಕಿನ ಮಾವಿನಕಟ್ಟೆಯ ಒಂದು dondragatta ಗ್ರಾಮದ ಬಳಿ ಒಂದು ಭೀಕರ ರಸ್ತೆ ಅಪಘಾತವಾಗಿದ್ದು, ಕಾರು ಮತ್ತು ಬೈಕಿನ ನಡುವೆ ಮುಖಾಮುಖಿ ಒಂದು ರಸ್ತೆ ಅಪಘಾತವಾಗಿದೆ. ಈ ರಸ್ತೆ ಅಪಘಾತದಲ್ಲಿ ಬೈಕ್ ಸವಾರರಿಬ್ಬರ ದೇಹವು ಸ ಛಿದ್ರ ಆಗಿದೆ. ನೋಡ್ಲಿಕ್ಕೆ ತುಂಬಾನೇ ಭೀಕರ ಅಪಘಾತ ಇದು ಅಂತ ಕಾಣ್ತಾ ಇದೆ. ನಿಜಕ್ಕೂ ಈಗ ಚನ್ನಗಿರಿ ಕಡೆಯಿಂದ ಶಿವಮೊಗ್ಗದ ಕಡೆ ತೆರಳುತ್ತಿದ್ದ ಕಾರು ಹಾಗೇನೆ ಬೈಕ್ ಸವಾರರಿಬ್ರು ಚನ್ನಗಿರಿ ಕಡೆ ಬರ್ತಾ ಇದ್ರು. ಬೈಕ್ ಸವಾರರನ್ನ ಚನ್ನಗಿರಿ ತಾಲೂಕಿನ ಮಾವಿನಕಟ್ಟೆ ಗ್ರಾಮದ ರಂಗಸ್ವಾಮಿ ಒಂದು ಮೂವತ್ತು ವರ್ಷದವರು, ಹಾಗೇನೆ ಮತ್ತೊಬ್ಬರನ್ನ ಮಧು ಅಂತ ಹೇಳಿ ಗುರುತಿಸಲಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ಆ ಇಬ್ಬು ಈ ಎರಡು ಮೃತದೇಹಗಳನ್ನ ಚನ್ನಗಿರಿಯ ಶವಾಗಾರಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಅದರಂತೆಯೇ ಬೈಕ್ ಸವಾರ ಕಾರ್ನ ಒಬ್ಬ ಚಾಲಕನನ್ನ ಶಿವಮೊಗ್ಗ ಆಸ್ಪತ್ರೆಗೆ ದಾಖಲೆ ದಾಖಲಿಸಲಾಗಿದೆ ಅಂತಂದು ಹೇಳಲಾಗ್ತಾ ಇದೆ. ಆದ್ರೆ ಭೀಕರ ಘಟನೆ ಏನಪ್ಪಾ ಅಂತಂದ್ರೆ, ಕಾರ್ ಈಗಾಗಲೇ ಚನ್ನಗಿರಿಯಿಂದ ಹೋಗುವಾಗ್ಲೇನೆ ಅಜ್ಜಿಹಳ್ಳಿ ಕಡೆ ಸಾಕಷ್ಟು ಜನರ ಮೇಲೆ ಹರಿಯಕ್ಕೆ ಹೋಗ್ತಾ ಇತ್ತು. ಆದ್ರೆ ಆ, ಕೆಲವೊಬ್ರು ತಪ್ಸ್ಕೊಂಡ್ರು ಅಂತಂದು ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಸಹ ಹೇಳ್ತಿದ್ದಾರೆ. ಹಾಗೆ ಕಾರಿನ ಚಾಲಕನನ್ನ ಸಹ ಶಿವಮೊಗ್ಗದ ಒಂದು ಆಸ್ಪತ್ರೆಗೆ ದಾಖಲಿಸಲಾಗಿದೆ ಅಂತೇಳಿ. ಇಲ್ಲಿ ಚನ್ನಗಿರಿಯ ಒಂದು ಶವಗಾರದ ಬಳಿ ಮೃತ ಕುಟುಂಬದವರ ಒಂದು ಆಕ್ರಂದನ ಮುಗಿಲು ಮುಟ್ಟುವಂತಿದೆ. ನಿಜಕ್ಕೂ ಭಾರಿ ಆ, ತುಂಬಾ ಒಳ್ಳೆ ವ್ಯಕ್ತಿ ಅಂತ ಹೇಳಿ ರಂಗಸ್ವಾಮಿ ಅವ್ರನ್ನ ಹಾಗೆ ಮಧು ಅವ್ರನ್ನ ಮಾತಾಡ್ತಾ ಇದ್ದಾರೆ. ಹಾಗೇನೆ ಚನ್ನಗಿರಿ ಪಟ್ಟಣದ ಒಂದು ವನ್ಯಭಾಗಿ ರಸ್ತೆಯಲ್ಲೂ ಸಹ ಒಂದು ಆ, ರಸ್ತೆ ಅಪಘಾತ, ಬೈಕ್ ಸವಾರನ ಮೇಲೆ ಯಾವುದೋ ಒಂದು ಅಪರಿಚಿತ ವಾಹನ ಒಂದು ಹೊಡೆದುಕೊಂಡು ಹೋಗಿದ್ದು ಬೈಕ್ ಸವಾರನ ಒಂದು ಮೃತದೇಹ ಸಿಕ್ಕಿದೆ. ಆ ಚನ್ನಗಿರಿಯ ಒಂದು ಆಟೋ ಒಂದು ಜೆ ಗೂಡ್ಸ್ ವಾಹನದ ಚಾಲಕರು ಆ ಒಂದು ಶವವನ್ನು ಸಹ ಚನ್ನಗಿರಿಯ ಒಂದು ಸಾರ್ವಜನಿಕ ಆಸ್ಪತ್ರೆಯ ಶವಗಾರಕ್ಕೆ ತಂದು ಕೊಟ್ಟಿದ್ದಾರೆ. ಆದ್ರೆ ಇದುವರೆಗೂ ಆ ವ್ಯಕ್ತಿ ಯಾವ ಊರಿನವರು ಅಂತೇಳಿ ಗೊತ್ತಿಲ್ಲ, ವಾಹನನೂ ಸಹ ಸಿಕ್ಕಿಲ್ಲ. ಆ ಸ ಪಾಂಡಮಟ್ಟಿಯವರು ಅಂತಂದು ಹೇಳ್ತಾ ಇದ್ದಾರೆ. ಸಮರ್ಪಕ ಮಾಹಿತಿ ಇನ್ನೂ ಲಭ್ಯವಾಗಿಲ್ಲ. ಸಮರ್ಪಕ ಮಾಹಿತಿ ಲಭ್ಯವಾದ ನಂತರ ಮತ್ತೊಮ್ಮೆ ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚ್ಕೊಂತೀವಿ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಚನ್ನಗಿರಿಯ ಆಸ್ಪತ್ರೆಯ ಮುಂದೆ ಜಮಾಯಿಸಿರುವ ಜನರು.
ಒಬ್ಬನ ದೋಸ್ತಿ.